ಯಾರಾದ್ರೂ ಮನ್ಯಾಗ ಎಲ್ಲ ಬಣ್ಣ ಹೊರಗಿಟ್ಟು ಒಳಗೆ ಕುಂತ್ಬಿಟ್ಟಿರಿ, ಬರ್ರಿ ಹೋಳಿ ಆಡೋಣಂತ. ಏ, ಯಾರೋ ನೀನು? ನಮ್ಮನೆ ಮುಂದೆ ಬಂದಿದೀಯಾ ಹೋಳಿ ಆಡೋಕ್ಕೆ? ಹೋಗು, ಬೇರೆ ಕಡೆ ಎಲ್ಲಾದ್ರೂ ಹೋಗಿ ಆಡ್ಕೋ ಹೋಗು. ಇವತ್ತು ಹೋಳಿ ಹಬ್ಬ ಇದೆ, ಎಲ್ಲಿ ಬೇಕಾದ್ರೂ ಆಡ್ಬೋದು. ಇಲ್ಲಿ ಆಡಬೇಡಿ, ಅಲ್ಲಿ ಆಡಬೇಡಿ, ಅವೆಲ್ಲ ಏನು ಹೇಳೋ ಹಾಗೆ ಇಲ್ಲ. ಈಗ ನೋಡಿ ನಿಮ್ಗೆ ಹೆಂಗೆ ಹಾಕ್ತೀನಿ ಕಲರ್ನ. ಏ, ಯಾವನು ನೀನು? ನಂಗೆ ಬಣ್ಣ ಹಾಕ್ತಿದೀಯಾ? ಹಾ ರೀ, ಬರ್ರಿ ಇಲ್ಲಿ ನೋಡಿ, ರೋಡಲ್ಲಿ ಹೋಗೋ ಪೊರ್ಕಿ ಬಂದು ನನಗೆ ಬಣ್ಣ ಹಾಕ್ತಾ ಇದ್ದಾನೆ. ಏನ್ರಿ ಮಾಡ್ತಿದ್ದೀರಾ? ಬನ್ನಿ ಹೊರಗೆ. ಏ, ಏನೇ ರೋಡಲ್ಲಿ ನಿಂತ್ಕೊಂಡು ಚೀರ್ತಾ ಇದೀಯಾ? ಬಣ್ಣ ಹಬ್ಬ ಅಂದಮೇಲೆ ಹೀಗೆ ಇರುತ್ತೆ. ಆಡೋ ಹುಡುಗರಿಗೆಲ್ಲ ಬೈಬಾರ್ದಾಗಿಲ್ಲ. ಓಹೋ, ಅಂಕಲ್ ನನ್ನ ಪಾರ್ಟಿ ಇದ್ದಾರೆ, ಇರು ಇವ್ರಿಗೂ ಹಾಕೇ ಬಿಡೋಣ. ಏ, ಏನಪ್ಪ ನೀನು ಈ ಥರ ಎಲ್ಲ ಕಲರ್ ಹಾಕ್ಬಿಡೋದಾ? ಸ್ವಲ್ಪ ಕೇಳೋದಲ್ವಾ? ನಾವು ಹೊರಗಡೆ ಹೋಗ್ತಾ ಇದ್ವಿ. ಅಂಕಲ್, ಹಬ್ಬ ಅಂದ್ರೆ ಹೀಗೆ ಇರುತ್ತೆ, ಎಲ್ಲರೂ ಆಡಬೇಕು, ಆವಾಗಲೇ ತುಂಬಾ ಚೆನ್ನಾಗಿರುತ್ತೆ. ಅಹೇ ಅಮ್ಮ ಅಪ್ಪ, ನೀವು ಹೋಲಿ ಆಡ್ಬಿಟ್ರಾ? ನನಗೇನೋ ಬೇಡ ಹೋಗ್ಬೋದು, ಆಡ್ಬೇಡ ಅಂತೀರಾ? ನೋಡಿ ನೀವಿಬ್ರು ಹೇಗೆ ಹಾಕೋಗಿದ್ದೀರಾ. ಹಾ ಹಾ, ಇವ್ರ ಮಗಳು ಬಂದ್ಬಿಟ್ಲು, ಇವಳಿಗೂ ಹಾಕ್ಬಿಡೋಣ ಇವಾಗ ಬಣ್ಣನ. ಏಯ್, ಯಾರು ನೀನು? ನಂಗ್ಯಾಕೋ ಬಣ್ಣ ಹಾಕ್ತಿದ್ಯಾ? ಏನಪ್ಪ ನೀನು ಬಂದವ್ರಿಗೆಲ್ಲ ಬಣ್ಣ ಹಾಕೋದೇನಾ? ನೀವೇನಾದ್ರೂ ಆಡ್ಕೊಳ್ಳಿ, ಮನೆಯಿಂದ ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ಇವತ್ತು ಬಿಡಲ್ವಾ ನಮಗೆ? ಅಂಕಲ್, ಬರೋದೇ ಹಬ್ಬ ವರ್ಷಕ್ಕೊಂದ್ಸಲ, ಅದನ್ನು ನೆಮ್ಮದಿಯಾಗಿ ಆಡಕ್ ಬಿಡಲ್ವಲ್ಲ ನೀವೆಲ್ಲ? ಹಾ, ನೀವೇನಾದ್ರೂ ಮಾಡ್ಕೊಳ್ಳಿ, ನಮ್ಮ ಮೇಲೆಲ್ಲ ಹಾಕೋದಲ್ಲ. ನೋಡಿ ನಮ್ಮ ಬಟ್ಟೆ ಕಲರ್ ಎಲ್ಲ ಹೇಗಾಗೋಯ್ತು. ಬಟ್ ನಂಗೆ ಖುಷಿ ಆಯ್ತು ಗೊತ್ತಾ, ನಾನು ಎಷ್ಟೊತ್ತಿಂದ ಆಡಬೇಕು ಆಡಬೇಕು ಅಂತಿದ್ದೆ, ಇವರು ನಂಗೆ ಬಿಟ್ಟೇ ಇಲ್ಲ. ಇವಾಗ ನೀವು ಹಚ್ಚಿದ್ರಿ ಅಲ್ವಾ, ಇನ್ಮೇಲೆ ನಾನು ಫುಲ್ ಡೇ ಆಡ್ತೀನಿ ಇವತ್ತು. ನೋಡಿ ಆಂಟಿ, ನಿಮ್ಮ ಮಗಳಿಗೆ ಇಷ್ಟ ಆಗಿದೆ ಅಂತೆ, ನೀವು ನೋಡಿದ್ರೆ ಬೇಡ ಅಂತೀರಾ? ನಿನ್ಗೆ ಯಾಕೋ ಅದೆಲ್ಲ, ನೀನ್ಯಾರು? ಸುಮ್ಮನೆ ಹೋಗು ಇಲ್ಲಿಂದ. ಇಷ್ಟೊತ್ತಾದ್ರೂ ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ ನಿಮಗೆ? ಅತ್ತೆ, ನಾನು ನಿಮ್ಮ ಸೋದರಳಿಯ ಶಿವು. ಓ ಶಿವು, ನೀನೇನೋ? ಮೊದಲೇ ಹೇಳೋದೇ ಅಲ್ವೇನೋ? ಏನೋ ನೀನು ಗೊತ್ತೇ ಸಿಗ್ತಿಲ್ಲ. ಹಾ ಅತ್ತೆ, ನಾನೇ ಬೇಕು ಅಂತ ಬಂದೆ ಈ ಥರ. ಸರಿ, ಆ ಥರ ಎಲ್ಲ ಮಾಡಬೇಡಿ, ಹಬ್ಬ ಬರೋದೇ ಒಂದ್ಸಲ, ಅವಳಿಗೂ ಆಡಕ್ ಬಿಡಿ, ನೀವು ಆಡಿ, ಎಷ್ಟು ಖುಷಿಯಾಗಿರುತ್ತೆ ಗೊತ್ತಾ? ಮಾಮ ನೀನಾ? ನಂಗೆ ತುಂಬ ಖುಷಿ ಆಗ್ತಿದೆ ಮಾಮ, ಬನ್ನಿ ನಾವೆಲ್ಲರೂ ಕೂಡಿ ಹೋಲಿ ಆಡೋಣಂತೆ. ಓಹೋ ಓಹೋ, ನೀನೇನಪ್ಪ ಮೊದಲೇ ಹೇಳೋದಲ್ವಾ? ಬಾಯಿ ಬಂದಂಗೆ ಬೈದ್ಬಿಟ್ವಿ ನಿಂಗೆ. ಮಾಮ, ನೀವೊಬ್ಬರೇ ಅಲ್ಲ, ಈ ಥರ ತುಂಬ ಜನ ಮಾಡ್ತಾರೆ, ಯಾರು ಹಂಗೆ ಮಾಡಬೇಡಿ. ಬರೋದೇ ಒಂದು ವರ್ಷಕ್ಕೆ ಒಂದ್ಸಲ ಹಬ್ಬ, ಎಲ್ಲರೂ ಖುಷಿ ಖುಷಿಯಿಂದ ಹೋಲಿ ಆಡೋಣ. ಅಷ್ಟಲ್ಲದೆ ಹೋಲಿ ಆಡೋರ್ಗು ನಾನು ಒಂದು ವಿಷಯ ಹೇಳ್ತೀನಿ, ಯಾರಿಗೂ ಫೋರ್ಸ್ ಆಗಿ ಬಣ್ಣ ಎಲ್ಲ ಹಚ್ಚಕ್ಕೆ ಹೋಗಬೇಡಿ. ಅವರಷ್ಟಕ್ಕೆ ಅವ್ರನ್ನ ಬಿಟ್ಬಿಡಿ, ನಿಮ್ಮ ಹ್ಯಾಪಿನೆಸ್ ನೀವು ಆಡ್ಕೊಳ್ಳಿ, ಹಾಗೆ ಅವ್ರಿಗೂ ಬಿಟ್ಬಿಡಿ. ಓಕೆ, ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತು ನಮ್ಮೂರಲ್ಲಿ ಆಡ್ತಿದ್ದಾರೆ, ನಿಮ್ಮೂರಲ್ಲಿ ಯಾವತ್ತು ಹೋಳಿ ಹಬ್ಬ ಅಂತ ಕಮೆಂಟ್ ಮಾಡಿಬಿಡಿ. ಬಾಯ್ ಬಾಯ್. ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಎಲ್ಲರೂ ನಿಮ್ಮ ಮಕ್ಕಳ ಜೊತೆ ಆಡಿ, ಅವ್ರನ್ನೂ ಆಡಕ್ ಬಿಡಿ, ಖುಷಿ ಖುಷಿಯಾಗಿರಿ. Happy Holi.